ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಕಾವ್ಯ ಹೇಗಾದ್ರೂ ಮಾಡಿ ನಾನು ಆ ಅರುಣ್ ಅಡ್ರೆಸ್ ನಾನು ತಿಳ್ಕೋಬೇಕು, ಅವ್ನು ಏನ್ ಮಾಡ್ತಿದ್ದಾನೆ ಅಂತ ನಾನು ಕಂಡು ಹಿಡೀಲೇಬೇಕು ಅಂತ ಹಠ ಹಿಡಿತಾ ಕೂತಿರ್ತಾಳೆ. ರಾಜ್ಗೆ ತುಂಬಾ ಕೋಪ ಬಂದು, ನಿನಗೆ ಯೋಚನೆ ಮಾಡ್ಬೇಡ ಅಂತ ಎಷ್ಟ್ ಸತಿ ಹೇಳೋದು, ನೀನ್ ನನ್ನ ಮಾತು ಕೇಳೋದೇ ಇಲ್ಲ ಅಲ್ವಾ, ನಿನ್ಗೇನಾದ್ರೂ ಒಂದ್ ಗತಿ ಮಾಡ್ಬೇಕು ಅಂತ ಕಾವ್ಯಂಗ್ ಇಷ್ಟ ಆಗಿರೋ ಗೊಂಬೆನ ತೆಗ್ದಿ ಎಸೆಯೋಣ ಅಂತ ಹೋಗ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ, ರೀ ಆ ಥರ ಮಾಡ್ಬೇಡ್ರಿ, ಅದ್ ನನ್ಗೆ ತುಂಬಾ ಇಷ್ಟ ಆಗಿರೋದು, ಅದನ್ನ ಹಾಳ್ ಮಾಡ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅವನು ಇನ್ನೇನ್ ಕೈ ಬಿಟ್ಬಿಡ್ತಾನೆ ಅನ್ನೋ ಟೈಮಲ್ಲಿ ಕಾವ್ಯ ಜೋರಾಗಿ ಕಿಚ್ಕೊಂತಾ ಇರ್ತಾಳೆ. ನೋಡಿದ್ರೆ ರಾಜ್ ಆ ಗೊಂಬೆನ ಹಾಗೆ ಕೈಯಲ್ಲಿ ಇಟ್ಕೊಂಡಿರ್ತಾನೆ. ತಗೋ, ನಾನೇನ್ ಅಷ್ಟ್ ಕ್ರೂರಿ ಅಲ್ಲ, ನಾನ್ ನಿನ್ ಗೊಂಬೆನ ಬಿಸಾಕೋಕೆ ಅಂತ ಹೇಳಿ ಕೊಡ್ತಾ ಇರ್ತಾನೆ. ನನಗೆ ಗೊತ್ತು ರೀ, ನಿಮ್ಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ, ಆದ್ರೆ ನನ್ ಮುಂದೆ ನೀವು ಹೇಳ್ಕೊಂತ ಇಲ್ಲ ಅಷ್ಟೇ ಅಂತ ಕಾವ್ಯ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅಪ್ಪು ಮಲ್ಕೊಂಡಿರ್ಬೇಕಾದ್ರೆ ಕಲ್ಯಾಣ್ ಪದೇ ಪದೇ ಕಾಲ್ ಮಾಡ್ತಾ ಇರ್ತಾನೆ. ನೋಡಿದ್ರೆ ಕಾಲ್ ಕಟ್ ಮಾಡ್ತಾ ಇರ್ತಾಳೆ. ಆ ಟೈಮಲ್ಲಿ ಆಂಟಿ ಒಳ್ಳೆ ಟೈಮಿಗೆ ಬಂದ್ರಿ ನೀವು, ಅಪ್ಪುಗೆ ಅವಾಗಿಂದ ಫೋನ್ ಮಾಡ್ತಾ ಇದ್ದೀನಿ ಪಿಕ್ಕೆ ಮಾಡ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ ಕನಕ ಹತ್ರ. ಅವಾಗಿಂದ ಫೋನ್ ಮಾಡ್ತಾ ಇದ್ದೀನಿ ಪಿಕ್ಕೆ ಮಾಡ್ತಿಲ್ಲ ಅಂತ. ಈ ಕಡೆ ನೋಡಿದ್ರೆ ಬಿಡಿ ನೀವೇನು ಯೋಚನೆ ಮಾಡ್ಬೇಡಿ, ಅಪ್ಪುಗ ನಾನು ಹೇಳಿದ್ದೀನಿ ನಾಳೆ ಮುಹೂರ್ತ ಫಿಕ್ಸ್ ಮಾಡಕ್ ಬರ್ತಿದ್ದಾರೆ ಅಂತ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಇರ್ತಾಳೆ. ಹೌದಲ್ವಾ, thank you aunty, ನೀವು ಹೇಳಿ ನನಗೆ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಎಲ್ಲಿ ಮತ್ತೆ ಕನಕ ಬಂದು ನನ್ನ ರೂಮಲ್ಲೇ ವಕ್ಕರಿಸ್ತಾಳೆ ಅಂದ್ಬಿಟ್ಟು ಅವಳು ಬಾಗ್ಲನ್ನ ಹಾಕಿ ಬೀಗ ಹಾಕೊಂಡು ಹೋಗ್ತಾ ಇರ್ತಾಳೆ. ಕನಕ ಸಹ ಆ ಕಡೆಯಿಂದ ಅಪ್ಪ ಸುಸ್ತಾಗ್ಬಿಟ್ಟಿದೆ ನನಗಂತೂ, ಹೋಗಿ ನೆಮ್ಮದಿಯಾಗಿ ಮಲ್ಕೋಬೇಕು ಅಂತ ಅನ್ಕೊಂಡ್ ಬರ್ತಾ ಇರ್ತಾಳೆ. ನೋಡಿದ್ರೆ ಡೋರ್ ಓಪನ್ ಮಾಡಕ್ ಟ್ರೈ ಮಾಡಿದ್ರೆ ಆ ಡೋರ್ ಓಪನ್ ಆಗ್ತಾ ಇರೋದಿಲ್ಲ. ನೋಡಿದ್ರೆ ಬೀಗ ಹಾಕಿರೋದ್ನ ಅವಳಿಗೆ ಗೊತ್ತಾಗುತ್ತೆ, ಓ ಬೀಗ ಹಾಕೊಂಡು ಹೋಗ್ಬಿಟ್ಟಿದಾರ ಇವರು ಅಂತ. ಅವಳು ತಲೆ ಕೂದ್ಲಿಗೆ ಹಾಕೊಂಡಿರೋ ಏರ್ಪಿನಿಂದ ಆ ಡೋರ್ನ ಓಪನ್ ಮಾಡ್ಕೊಂಡು ಇನ್ನ ಒಳಗೋಗ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಹೇಗೋ ಒಂದ್ ಅವರ್ ಆಯ್ತು ನಾನು ಬಂದು, ಈಗ ಅವಳು ಹೇಗಿದ್ರು ಅಡ್ಗೆ ಮನೇನೋ ಸ್ಟೋರ್ ರೂಮ್ಗೋ ಹೋಗಿರ್ತಾಳೆ, ಈಗ ಆರಾಮಾಗಿ ಹೋಗಿ ಮಲ್ಕೋಬೋದು ಅಂತ ರುದ್ರಾಣಿ ತುಂಬಾ ಯೋಚನೆ ಮಾಡಿ ಇನ್ನ ಹೊರಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಏನು ಡೋರ್ ಓಪನ್ ಆಗಿದೆಯಲ್ಲ, ಯಾರಿದ್ದಾರೆ ಅಂತ ನಿಧಾನಕ್ಕೆ ನೋಡಿದ್ರೆ ಕನಕ ಇರ್ತಾಳೆ. ಏ ಏನ್ ಹಾಕೊಂತಿದ್ಯಾ, ಅದ್ ನನ್ನ ನೈಟಿ, ನನ್ನ ನೈಟಿ ನೀನ್ ಯಾರು ಹಾಕೊಳಕ್ಕೆ, ಎಷ್ಟು ಚೆನ್ನಾಗಿರೋ ನೈಟಿ ಅದು ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಬಿಡಿ, ನಾನ್ ಹಾಕೊಂಡಿದ್ ನೈಟಿ ತಾನೆ, ಇನ್ನೇನ್ ಹಾಕೊಂಡಿಲ್ವಲ್ಲ, ನೋಡ್ದೆ ಸೀರೆ ಉಟ್ಕೊಳ್ಳೋಣ ಅಂತ, ಆದ್ರೆ ನಿಮ್ ಥರ ಎಲ್ಲ ನನಗ್ ಸೀರೆ ಉಡಕ್ ಬರಲ್ವಲ್ಲ, ನನಗೆ ಅದ್ ಕಂಫರ್ಟ್ ಅನ್ಸಿಲ್ಲ, ಆಯ್ಕೆ ಇದ್ ನೋಡ್ದೆ ಚೆನ್ನಾಗಿತ್ತು ಅದಕ್ಕೆ ಹಾಕೊಂಡೆ ಅಂತ ಹೇಳ್ತಾ ಇರ್ತಾಳೆ. ಏ ಏನ್ ಸಿಗುತ್ತೋ ಅದನ್ನ ಹಾಕೊಂಡ್ಬಿಡೋದಾ, ಏಕೆ ನನ್ನ ಒಂದ್ ಮಾತ್ ಕೇಳ್ಬೇಕಂತ ಗೊತ್ತಿಲ್ವಾ, ಅದ್ ನನ್ ಫೇವ್ರೆಟ್ ನೈಟಿ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಬಿಡಿ ಈಗ ಏನಾಯ್ತು ಅಂತ ಅವರಿಬ್ರು ಮಾತಾಡ್ಕೋತಾ ಇರ್ತಾರೆ.
ಪುರೋಹಿತ್ರನ್ನ ಕರೆಸ್ತಾ ರಾಜ್, ಅವ್ರನ್ನ ಬೇಗ ಬರೋದಿಕ್ಕೆ ಹೇಳು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕನಕಾಗೆ ಅಪ್ಪು ಫೋನ್ ಮಾಡಿ, ಅಮ್ಮ ಹೊರಗಡೆ ನಿಂತಿದ್ದೀನಿ ಬೇಗ ಬಾ, ನಿನ್ ಬಟ್ಟೆನ ತಗೊಂಡೋಗು ಅಂತ ಹೇಳ್ತಾ ಇರ್ತಾಳೆ. ಏ ಇರೇ ಬಂದೆ ಅಂತ ಬಂದು ಆ ಬಟ್ಟೆನ ಇಸ್ಕೊಂತ ಇರ್ತಾಳೆ. ಬಾರೆ ಒಳಗೆ ಅಂತ ಹೇಳ್ತಿದ್ರು. ಇಲ್ಲ ಅಮ್ಮ ನಾನು ಬರಲ್ಲ, ನನಗೆ ಕೆಲಸ ಇದೆ, ನಾನು ಹೋಗ್ಬೇಕು ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಕಲ್ಯಾಣ್ ಸಹ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಆಗ ಕಲ್ಯಾಣ್ ಅವ್ರೆ ಯಾರು ಬಂದಿದ್ದಾರೆ ನೋಡಿ ಅಂತ ಕನಕ ಹೇಳ್ತಾ ಇರ್ತಾಳೆ. ಯಾರು ಬಂದಿದ್ದಾರೆ ಆಂಟಿ? ಓ ಅಪ್ಪು, ಓ ಬ್ರೋ ನೀನ್ ಬಂದ್ಬಿಟ್ಟಿದ್ಯಾ, ಒಳ್ಳೆ ಟೈಮ್ಗೆ ಬಂದಿದ್ಯಾ, ಬಾ ಬಾ ಬಾ, ಇವತ್ ನನ್ಗೂ ಅನಾಮಿಕಾಗೂ ಮುಹೂರ್ತ ಫಿಕ್ಸ್ ಮಾಡೋದಿಕ್ಕೆ ಪುರೋಹಿತರು ಬರ್ತಿದ್ದಾರೆ, ಒಳ್ಳೆ ಟೈಮಿಗೆ ಬಂದಿದ್ಯಾ ಬಾ ಅಂತ ಅಪ್ಪನ ಒಳಗ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇಲ್ಲ ನನ್ಗೆ ಹೊರ್ಗಡೆ ಕೆಲ್ಸ ಇದೆ ಅಂತ ಹೇಳ್ತಿದ್ರು. ಅವಳನ್ನ ಬಿಡ್ದಿರ ಹಾಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ನೋಡಿದ್ರೆ ಅದೇ ಟೈಮಲ್ಲಿ ಪುರೋಹಿತರು ಕನಕಾಗೆ ಮೀಟ್ ಮಾಡಿ ಹೇಳ್ತಾ ಇರ್ತಾರೆ, ನೀವು ಅಷ್ಟು ನನ್ ಬೆದರಿಕೆ ಹಾಕಿದ್ಮೇಲೆ ಇನ್ನ ಹೇಳ್ದಿರ ಇರ್ತೀನಾ, ಹೇಳೇ ಹೇಳ್ತೀನಿ ನಡೀರಿ ಅಂತ. ಇನ್ನ ಪುರೋಹಿತರು ಒಳಗ್ ಬಂದು ಅವ್ರಿಬ್ರು ಜಾತಕನ ಹುಡುಕ್ತಾ ಇರ್ತಾರೆ, ಒಳ್ಳೆ ಗಳಿಗೆಗಳು ಯಾವ್ದಿದೆ ಅಂತ. ನೋಡಿದ್ರೆ ಪುರೋಹಿತ್ರೆ ಇನ್ನೇನು ನೀವು ಮುಹೂರ್ತ ಫಿಕ್ಸ್ ಮಾಡ್ತಿದ್ದೀರಲ್ಲ, ಅದೇ ಟೈಮ್ ಚೆನ್ನಾಗಿದೆ ಅಂದ್ರೆ ಲಗ್ನ ಪತ್ರಿಕೆನೂ ಪ್ರಿಂಟ್ ಮಾಡಿಸ್ಬಿಡ್ಬೋದು ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಆಗ ಅಷ್ಟ್ ಬೇಗ ನನ್ ಮಗನ್ಗೆ ಮದ್ವೆ ಕಡೆ ಬಂದ್ಬಿಟ್ಟಿದ್ಯಾ ಅಂತ ಕಲ್ಯಾಣವ್ರ ಅಪ್ಪನೂ ಸಹ ಹೇಳ್ತಾ ಇರ್ತಾರೆ. ನೋಡಿದ್ರೆ ಪುರೋಹಿತ್ರು ತುಂಬಾ ಮೀನಾಮೇಷ ಎಣಿಸ್ತಾ ಇರೋದನ್ನ ನೋಡಿ, ಏನ್ ಪುರೋಹಿತ್ರೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ಆ ಕಡೆ ಈ ಕಡೆ ಮೀನಾಮೇಷ ಎಣಿಸ್ತಾ ಇದ್ದೀರಾ ಅಂತ ಸ್ವರಾಜ್ ಅವ್ರ ಅಜ್ಜಿ ತಾತ ಹೇಳ್ತಾ ಇರ್ತಾರೆ. ಹಾಗಲ್ಲ, ಏನೋ ಒಂದ್ ಹೇಳೋಣ ಅಂತ ಇದ್ದೀನಿ, ಆದ್ರೆ ಬೇಜಾರ್ ಮಾಡ್ಕೊಂತೀರಾ ಅಂತ ಸುಮ್ನೆ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಏನಿದೆ ಅದನ್ನ ಡೈರೆಕ್ಟ್ ಆಗಿ ಹೇಳಿ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಅವ್ರು ಹೇಳ್ತಾ ಇರ್ತಾರೆ. ನೋಡಿದ್ರೆ ಕನಕ ಕಡೆನೆ ನೋಡ್ತಾ ಇರ್ತಾರೆ ಪುರೋಹಿತ್ರು. ಆಗ ರುದ್ರಾಣಿ, ಏನು ಈ ಪುರೋಹಿತ್ರು ಕನಕ ಕಡೆನೆ ಜಾಸ್ತಿ ನೋಡ್ತಿದಾರಲ್ಲ, ಏನು ಸೆಟ್ ಮಾಡ್ಕೊಂತಿದಾನ ಇವನು ಅಂತ ಅನ್ಕೋಬೇಕಾದ್ರೆ ಚಿಚಿಚಿ ಆ ಥರ ಏನು ಇರಲ್ಲ ಅಂತ ಅವಳೇ ಅನ್ಕೋತಾಳೆ. ಈ ಕಡೆ ನೋಡಿದ್ರೆ ಯಾಕೆ ಪುರೋಹಿತ್ರೆ ಏನಾಗ್ತಿದೆ ಹೇಳಿ ಅಂತ ಕೇಳ್ಬೇಕಾದ್ರೆ, ಏನು ಅಂದ್ರೆ ಈ ಹುಡ್ಗಿನ ನಿಮ್ ಮಗ ಮದ್ವೆ ಆದ್ರೆ ಮಾಂಗಲ್ಯ ದೋಷ ಇದೆ, ಇವ್ರ ಮದ್ವೆ ಆದ್ರೂನು ಬೇಗನೆ ವಿಚ್ಛೇದನವರೆಗೂ ಹೋಗ್ಬಿಡುತ್ತೆ, ಅಥವಾ ಈ ಮನೇಲಿ ಏನಾದ್ರೂ ದೊಡ್ಡ ವ್ಯಕ್ತಿಗಳಿಗೆ ಏನಾದ್ರೂ ಅನಾಹುತ ಆಗುತ್ತೆ ಅಂತ ಹೇಳ್ಬೇಕಾದ್ರೆ ಧಾನ್ಯಲಕ್ಷ್ಮಿ ಅವರಿಗೂ ಮತ್ತೆ ಅಪರ್ಣ ಅವ್ರಿಗೆ ತುಂಬಾ ಶಾಕ್ ಆಗಿರುತ್ತೆ. ಹಾ, ಮಾಂಗಲ್ಯ ದೋಷನ? ಏನ್ ಪುರೋಹಿತ್ರೆ ಹೇಳ್ತಿದ್ದೀರಾ, ಮಾಂಗಲ್ಯ ದೋಷ ಅಂದ್ರೆ ಎಷ್ಟ್ ದೊಡ್ಡ ದೋಷ ಅಂತ ಕನಕ ಹೇಳ್ತಾ ಇರ್ತಾಳೆ. ಹೌದು ಅಮ್ಮ, ತುಂಬಾ ದೊಡ್ಡ ದೋಷನೇ, ಏನೇ ಮಾಡಿದ್ರು ಅದನ್ನ ಕಳಿಯೋದಿಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ ಪುರೋಹಿತರು. ನೋಡಿದ್ರೆ ಅನಾಮಿಕಾಗೆ ತುಂಬಾ ಬೇಜಾರಾಗಿರುತ್ತೆ. ಆಗ ಇದಕ್ಕೇನು ಪರಿಹಾರ ಇಲ್ವಾ ಅಂತ ಅವ್ರ ಅಜ್ಜಿ ತಾತ ಕೇಳ್ಬೇಕಾದ್ರೆ, ಪರಿಹಾರನ ಇರಿ ನೋಡ್ತೀನಿ ಅಂತ ಹೇಳಿ ನಿಧಾನಕ್ಕೆ ಏನಪ್ಪ ಹೇಳೋದು ಅಂತ ಪುರೋಹಿತರು ಸಹ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಏನೂ ಇಲ್ಲ, ಈ ತರ ಹೋಮನ ಮಾಡ್ಸಿದ್ರೆ ಅವ್ರಿಬ್ರ ಕೈಯಲ್ಲೂ ಸರಿ ಹೋಗುತ್ತೆ ಅಂತ ಅವರೇ ಇನ್ನ ಸಂದೇಶ ಕೊಡ್ತಾರೆ. ಅಷ್ಟೇ ಅಲ್ವಾ, ಬಿಡಿ ಮಾಡ್ಸೋಣ ಅಂತ ಹೇಳ್ತಾ ಇರ್ತಾರೆ. ಅನಾಮಿಕಾ ಫೀಲ್ ಆಗಿರೋದನ್ನ ನೋಡಿ ನೀನೇನು ವರಿ ಮಾಡ್ಕೋಬೇಡ ಅನಾಮಿಕಾ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಎಲ್ಲ ಒಂದು ಪರಿಹಾರ ಇದೆ. ಇದ್ರಲ್ಲಿ ಇವರಿಬ್ರು ಮದ್ವೆ ಸರಿಯಾಗ್ಬೇಕು ಅಂದ್ರೆ ಒಂದು ನಿಂಬೆಹಣ್ಣು ಗಿಡನ ತಗೊಬಂದಿ ಮನೆ ಮುಂದೆ ನೆಟ್ಟಿ, ಅದು ಚೆನ್ನಾಗಿದ್ರೆ ಇವರಿಬ್ರು ಸಂಸಾರ ಚೆನ್ನಾಗಿರುತ್ತೆ ಅಂತ. ಅದೇನಾದ್ರೂ ಒಣಗೋದ್ರೆ ಇವರಿಬ್ರು ಮಧ್ಯೆ ಮದ್ವೆ ಅನ್ನೋ ಕಾನ್ಸೆಪ್ಟೇ ಇರಲ್ಲ ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೆ ಆ ವಿಚಾರ ಕೇಳಿ ತುಂಬಾ ಶಾಕ್ ಆಗಿರುತ್ತೆ. ಆಯ್ತು ಬಿಡಿ ನಾವು ನೆಟ್ಟಿಸ್ತೀವಿ ಅಂತ ಇನ್ನು ಅವರೇ ಭರವಸೆ ಕೊಡ್ತಾ ಇರ್ತಾರೆ. ಆ ವಿಚಾರ ಕೇಳಿಸ್ಕೊಂಡ್ ಕನಕಗೆ ತುಂಬಾ ಬೇಜಾರಾಗಿ, ಪುರೋಹಿತ್ರೆ ನಾನ್ ಹೇಳಿದೇನು ನೀವು ಮಾಡ್ತಾ ಇರೋದೇನು, ನೀವ್ ಆ ತರ ನಿಂಬೆಹಣ್ ಗಿಡ ಅವೆಲ್ಲ ಹೇಳ್ಬೇಕಾಗಿತ್ತಾ, ಏನೋ ಒಂದ್ ಬೇರೆದ್ ಹೇಳ್ಬೇಕಾಗಿತ್ತಲ್ವಾ ಅಂತ ಹೇಳ್ಬೇಕಾದ್ರೆ ಆ ಟೈಮಲ್ಲಿ ಏನ್ ಬರುತ್ತೆ ಹೇಳಿ, ಏನೋ ಒಂದ್ ಹೇಳಿದೀನಿ, ಈಗ ಅವರಿಬ್ರು ಮಧ್ಯೆ ಚೆನ್ನಾಗಿದ್ರೆ ನಿಜವಾಗ್ಲೂ ಮದ್ವೆ ಆಗುತ್ತೆ, ಇಲ್ಲ ಅಂದ್ರೆ ಆ ದೇವ್ರಿಚ್ಛೆ, ಏನಾದ್ರೂ ಮಾಡಿ ನೀವು ಹಾಳ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ ಅಂತ ಹೇಳಿ ನಾ ಹೊರಟ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಅವಳು ಸಹ ಅವಳ ಜಾತಕನ ನೋಡ್ಕೊಂತಾ ಇರ್ತಾಳೆ. ಏನು ನಮ್ ಜಾತಕ ಹೇಗಿದೆ ಅಂತ ನೋಡ್ಕೊಂತಾ ಇರ್ತಾಳೆ. ಆಗ ಏನೋ ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾನೆ ರಾಜ್. ಆ ಏನು ಇಲ್ಲ ರೀ, ನಮ್ದು ನಿಮ್ದು ಪಂಚಾಂಗ ನೋಡ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ, ಈಗೆಂತಕ್ ಪಂಚಾಂಗ ನೋಡ್ತಾ ಇದ್ಯಾ, ನಿನ್ಗೆ ಯಾವಾಗ ಏನ್ ಮಾಡ್ಬೇಕು ಅನ್ನೋದ್ ಗೊತ್ತಾಗಲ್ವಾ ಅಂತ ಹೇಳ್ತಾ ಇರ್ತಾನೆ. ಹಾಗಲ್ಲ ರೀ, ನಮ್ ಮದ್ವೆನೂ ಅಡವಿಡಿಲ್ ಆಗೋಗೋಯ್ತಲ್ಲ, ಅದಕ್ಕೆ ತುಂಬಾ ಯೋಚನೆ ಮಾಡಿ ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಹಾಗಲ್ಲ ರೀ, ನಾನು ಯಾವಾಗೂ ನೀವು ನನ್ನ ಮದ್ವೆ ಆದ್ರೂ ಅವಾಗಿಂದ ನಮ್ಮಿಬ್ರು ಮಧ್ಯ ಮನಸ್ತಾಪಗಳೇ ಬರ್ತಿದೆ, ಯಾವಾಗೂ ನಾವು ಖುಷಿಯಾಗೇ ಇಲ್ವಲ್ಲ, ಅದಕ್ಕೆ ಒಂದೊಂದೇ ತೆಗ್ದು ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತೆ. ಈಗ ನೀನ್ ನೋಡಿದ್ರು ಏನ್ ಪ್ರಯೋಜನ ಸಿಗುತ್ತೆ? ಏನು ಸಿಗಲ್ಲ. ಅದಾಗೋ ಟೈಮಲ್ಲಿ ಆಯ್ತು, ಯಾವ ಮುಗಿಯೋ ಟೈಮಲ್ಲಿ ಮುಗೀತು, ಮತ್ತೆ ನೀನ್ 50 ಸತಿ ಅದನ್ನೇ ತಿರುವಾಕೊಂಡಿರ್ಬೇಡ ಅಂತ ಹೇಳ್ತಾ ಇರ್ತಾನೆ ರಾಜ್. ಹಾಗಲ್ಲ ರೀ, ನಮ್ ಖುಷಿಗ್ ನಾನ್ ನೋಡ್ಕೋತಾ ಇದ್ದೀನಿ, ಹೇಗಿದ್ರು ಈಗ ಅವ್ರ ಮದ್ವೆ ಆಗಲ್ಲ ಅಂತ ಹೇಳ್ತಿದ್ರಲ್ಲ, ಏನೋ ಒಂದ್ ಪರಿಹಾರ ಕೊಟ್ಟಿ ಮದ್ವೆ ಮಾಡಿಸ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಪುರೋಹಿತರು ಹೇಳಿರೋದ್ನ ನೋಡಿ. ಈ ಕಡೆ ನೋಡಿದ್ರೆ ಕನಕ, ಇದೇ ಒಳ್ಳೆ ಟೈಮ್, ತುಂಬಾ ಯೋಚನೆ ಮಾಡ್ತಿದ್ದಾರೆ ಅನ್ಸುತ್ತೆ, ನಾನ್ ಮಾಡ್ತಾ ಇರೋ ತಪ್ಪು ಅನ್ಸುತ್ತೆ, ಬಟ್ ನನ್ ಮಗಳಿಗೋಸ್ಕರ ಮಾಡ್ತಾ ಇದ್ದೀನಲ್ಲ, ಏನಾಗಲ್ಲ ಅಂತ ಧಾನ್ಯಲಕ್ಷ್ಮಿ ಹತ್ರ ಹೋಗ್ತಾಳೆ. ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಪುರೋಹಿತರು ಹೇಳಿರೋದನ್ನೇ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿದ್ರೆ ಕಲ್ಯಾಣ್ ತುಂಬಾ ಒಳ್ಳೆ ವ್ಯಕ್ತಿ, ಅವನಿಗೆ ಈ ತರ ಆಗ್ಬಾರ್ದು, ತುಂಬಾ ಚೆನ್ನಾಗಿರೋ ಲೈಫೇ ಸಿಗ್ಬೇಕು ಅಂತ ಅವಳು ಹೇಳ್ತಾ ಇರ್ತಾಳೆ. ಆಗ ಮಾಂಗಲ್ಯ ದೋಷ ಅಂದ್ರೆ ಏನ್ ಕನಕ ಅಂತ ಧಾನ್ಯಲಕ್ಷ್ಮಿ ಕೇಳ್ತಾಳೆ. ಮಾಂಗಲ್ಯ ದೋಷ ಅಂದ್ರೆ ತುಂಬಾ ದೊಡ್ಡದು. ಏನಾದ್ರೂ ಇವಾಗ ಆ ಥರ ದೋಷ ಇರೋ ಹುಡ್ಗಿನ ಮದ್ವೆ ಆದ್ರೆ ಆ ಮನೇಲಿ ಬರೀ ಮನಸ್ತಾಪಗಳೇ ಬರುತ್ತೆ. ಅವ್ರು ಯಾವಾಗೂ ಖುಷಿಯಾಗಿರಲ್ಲ, ಬರೀ ಎಲ್ಲದಕ್ಕೂ ಚಲಾಪಿಲಿಯಾಗಿ ಮನೆಯೆಲ್ಲ ಸಂಸಾರ ಹಾಳಾಗುತ್ತೆ. ಆ ಮನೇಲಿರೋ ದೊಡ್ಡ ವ್ಯಕ್ತಿಗಳಿಗೆ ಏನೋ ಒಂದು ಕಾಯಿಲೆ ಬಂದು ಸತ್ತೋಗ್ಬಿಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆ ವಿಚಾರ ಕೇಳಿಸ್ಕೊಂಡು ಧಾನ್ಯಲಕ್ಷ್ಮಿಗೆ ತುಂಬಾ ಯೋಚನೆ ಆಗ್ತಾ ಇರುತ್ತೆ. ನೋಡಿದ್ರೆ ಊಟ ಮಾಡೋದಕ್ಕೆ ಎಲ್ಲರೂ ಊಟ ಕೂತಿರ್ತಾರೆ. ಧಾನ್ಯಲಕ್ಷ್ಮಿ ಊಟ ಮಾಡ್ದಿರಾ ಕನಕ ಹೇಳಿರೋ ಮಾತನ್ನೇ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಆ ವಿಚಾರನ ನೋಡಿ ಅಪರ್ಣ, ಯಾಕ್ ಧಾನ್ಯಲಕ್ಷ್ಮಿ ಊಟ ಮಾಡ್ತಾ ಇಲ್ಲ, ಹಾಗೆ ಸುಮ್ನೆ ಕೂತಿದ್ಯಾ ಅಂತ ಹೇಳ್ಬೇಕಾದ್ರೆ ಅವಳು ಎಷ್ಟೇ ಮಾತಾಡ್ತಿದ್ರು ಅವಳು ಕೇಳಿಸ್ಕೊಂದಿರ ಹಾಗೆ ಕಲ್ಯಾಣ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಈಗ ಕನಕ ಹೇಳಿರೋ ಮಾತಿಂದ ಧಾನ್ಯಲಕ್ಷ್ಮಿ ಅನಾಮಿಕನ ಕಲ್ಯಾಣ್ಗೆ ಕೊಟ್ಟಿ ಮದ್ವೆ ಮಾಡ್ತಾಳ ಅಥವಾ ಅಪ್ಪು ಕಲ್ಯಾಣ್ನ ಪ್ರೀತಿ ಮಾಡ್ತಿರೋ ವಿಚಾರ ಕಾವ್ಯನ್ಗೆ ತಿಳಿಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.